ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಆರೋಗ್ಯಕರವಾಗಿರುವಂತಹ ಒಂದು ರೆಸಿಪಿ, ಆರೋಗ್ಯಕರ ಮಾತ್ರ ಅಲ್ಲ, ರುಚಿ ಕೂಡ ಅದ್ಭುತವಾಗಿರುತ್ತೆ. ಅಂತಹ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಇದು ಮಾಡ್ತಾ ಇರೋದು ಉದ್ದಿನ ಬೇಳೆ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ತುಂಬ ಸರಳವಾಗಿ ಮಾಡ್ಬೋದು. ಅದೇ ರೀತಿ ಒಂದು ವಾರದಲ್ಲಿ ಒಂದು ಸಲ ಆದರೂ ಇದನ್ನು ಮಾಡಲೇಬೇಕು ಎಲ್ಲರೂ, ಅಷ್ಟು ಹೆಲ್ದಿಯಾಗಿರುವಂಥ ಒಂದು ರೆಸಿಪಿ. ನೋಡಿ, ಇದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಪ್ ಉದ್ದಿನ ಬೇಳೆ ತಗೊಂಡಿದ್ದೀನಿ. ನಾನಿಲ್ಲಿ ಬಿಳಿ ಉದ್ದಿನ ಬೇಳೆ ತಗೊಂಡಿರೋದು. ನೀವು ಇಲ್ಲಿ ಕಪ್ಪು ಅಂದರೆ ಸಿಪ್ಪೆ ಸಮೇತ ಇದ್ದರೆ ಇದಕ್ಕಿಂತಲೂ ಜಾಸ್ತಿ ಬೆನಿಫಿಟ್, ಅಥವಾ ಅದಿಲ್ಲ ಅಂದರೆ ಇದು ಕೂಡ ತಗೋಬೋದು, ತೊಂದರೆ ಏನಿಲ್ಲ. ಅದಿದ್ದರೆ ಆ ಕಪ್ಪು ಉದ್ದಿನ ಬೇಳೆ ಇದ್ದರೆ ಅದೇ ತಗೊಳ್ಳಿ. ನೋಡಿ, ಮೊದಲು ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ತೊಳಿಬೇಕು. ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೋಬೇಕು ಇದನ್ನು. ನೋಡಿ, ನಾನು ಈ ಉದ್ದಿನ ಕಾಳು ಅಂದರೆ ಉದ್ದಿನ ಕಾಳು ಕಪ್ಪು ಬರುತ್ತಲ್ವ, ಸಿಪ್ಪೆ ಸಮೇತ ಬರುತ್ತಲ್ವ, ಅದು ಅದು ನಾನು ಹೇಳಿರೋದು. ಅದು ಇದ್ದರೆ ಅದೇ ತಗೊಳ್ಳಿ, ಅದು ಇದಕ್ಕಿಂತಲೂ ಜಾಸ್ತಿ ಬೆನಿಫಿಟ್ ಕೊಡುತ್ತೆ ನಮಗೆ ಆರೋಗ್ಯಕ್ಕೆ, ಆದ ಕಾರಣ ಹೇಳ್ತಾ ಇರೋದು. ಇಲ್ಲ ಅಂದರೆ ಇದು ಆಗ್ಬೋದು, ತೊಂದರೆ ಏನಿಲ್ಲ. ನೋಡಿ, ಚೆನ್ನಾಗಿ ತೊಳ್ಕೊಂಡು ತಂದಿದ್ದೀನಿ. ಇನ್ನು ಇದಕ್ಕೆ ಬೇಯಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಒಂದು ಮೂರು ವಿಸಿಲ್ ತನಕ ಇದನ್ನು ಬೇಯಿಸ್ಕೊಳ್ಳಿ. ಆವಾಗ ಕರೆಕ್ಟಾಗಿ ನಾವು ಮುಟ್ಟುವಾಗ ಒಳ್ಳೆ ಸ್ಮ್ಯಾಶ್ ಆಗುವ ರೀತಿಯಲ್ಲಿ ಇರುತ್ತೆ, ಆ ರೀತಿ ಬರುತ್ತೆ. ನೋಡಿ, ಇದನ್ನು ಸ್ಟವ್ ಆನ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಮೂರು ವಿಸಿಲೆಲ್ಲ ಹಾಕಿ ಆವಿಯೆಲ್ಲ ಹೋಗಿ ರೆಡಿ ಆಗಿದೆ. ಉದ್ದಿನ ಬೇಳೆ ಬೆಂದು ರೆಡಿ ಆಗಿದೆ. ನೋಡಿ, ಈ ರೀತಿ ಇರುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ, ಮುಟ್ಟುವಾಗಲೇ ಒಳ್ಳೆ ಸ್ಮ್ಯಾಶ್ ಆಗುವ ರೀತಿಯಲ್ಲಿ ಇರುತ್ತೆ. ಇನ್ನು ಇದನ್ನು ರುಬ್ಬಬೇಕು. ಅಂದರೆ ನಿಮಗೆ ನೀರು ಬೇಕಿದ್ರೆ ನೀರು ಸೇರಿಸ್ಬೋದು. ನುಣ್ಣಗೆ ರುಬ್ಬಬೇಕು. ಸ್ವಲ್ಪ ಆರಿದ ಮೇಲೆ ಇದನ್ನು ರುಬ್ಬಿ ತರ್ತೀನಿ ನಾನು. ನೋಡಿ, ಅದು ರುಬ್ಬಿ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನೋಡಿ, ಇಲ್ಲಿ ನಾನಿಲ್ಲೊಂದು ಅರ್ಧ ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ತಗೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ನೀರು ಮಾಡಬೇಕು ಈ ಬೆಲ್ಲನ. ಅದಕ್ಕೆ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ನೀರು ಸೇರಿಸ್ಬಿಟ್ಟು ಜಸ್ಟ್ ಕರಗಿದ್ರೆ ಸಾಕು, ಅಷ್ಟು ಹೊತ್ತು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಏನಾದರೂ ಕಸ ಏನಾದರೂ ಇದ್ದರೆ ಹೋಗೋದಕ್ಕೋಸ್ಕರ, ಅಂದರೆ ಅದನ್ನು ಸೋಸಿ ನಾವು ಉಪಯೋಗಿಸುವಾಗ ಒಳ್ಳೆ ಪ್ಯೂರ್ ಆಗಿರುವಂತಹ ಬೆಲ್ಲದ ಪಾಕ ಸಿಗುತ್ತೆ ನಮಗೆ. ನೋಡಿ, ಇವಾಗ ಕ ಬೆಲ್ಲ ಎಲ್ಲ ಕರಗಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇನ್ನು ಇದನ್ನೊಂದು ಜರಡಿಯಲ್ಲಿ ಹಾಕ್ಬಿಟ್ಟು ಈ ರೀತಿ ಸೋಸಿ ಉಪಯೋಗಿಸಬೇಕು. ನೋಡಿ, ಕಸ ಏನು ಇರಲಿಲ್ಲ, ಆದರೂ ಕೂಡ ಒಂದು ನೋಡಿ ಚೆನ್ನಾಗಿ ಸಿಕ್ಕಿದೆ. ಇನ್ನು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ರುಬ್ಬಿಟ್ಟಿರುವಂತಹ ಉದ್ದಿನಬೇಳೆ ಹಿಟ್ಟಿದೆಯಲ್ವ, ಅದನ್ನು ನಾನಿಲ್ಲೊಂದು ಪಾತ್ರೆಗೆ ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಹಾಕ್ಕೊಳ್ಳಿ. ನೀರು ಕೂಡ ಸ್ವಲ್ಪ ಸೇರಿಸಬೇಕು, ಸ್ವಲ್ಪ ನೀರಾಗಿದ್ರೇನೆ ಇದು ಚೆನ್ನಾಗಿರೋದು. ನೀರು ಹಾಕ್ಬಿಟ್ಟು ಇನ್ನು ಇದನ್ನು ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ನಾನು ಸ್ಟವ್ ಆನ್ ಮಾಡ್ಕೊಂಡಿಲ್ಲ, ಎಲ್ಲ ಮಿಕ್ಸ್ ಆದಮೇಲೆ ನೀವು ಸ್ಟವ್ ಆನ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗೆಲ್ಲ ಮಿಕ್ಸ್ ಆಗಿದೆ. ಸ್ಟವ್ ಕೂಡ ಆನ್ ಮಾಡಿಟ್ಟಿದ್ದೀನಿ. ಇನ್ನು ಇದನ್ನು ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಕುದಿ ಬರಬೇಕು, ಅಂದರೆ ಇದು ಆಲ್ರೆಡಿ ಬೆಂದಿರುವಂಥದ್ದು, ಆದ ಕಾರಣ ಜಾಸ್ತಿ ಹೊತ್ತು ಬೇಯಿಸಬೇಕಾದ ಅವಶ್ಯಕತೆಯೂ ಇಲ್ಲ. ಇನ್ನು ಇದು ಸ್ವಲ್ಪ ಕುದಿ ಬರಬೇಕು, ಆದರೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಅದು ತಳ ಹಿಡಿದು ಬಿಡುತ್ತೆ. ಆದ ಕಾರಣ ಅದು ಬಿಡಬೇಡಿ, ಕೈ ರೀತಿ ಆಡಿಸ್ತಾನೆ ಇರಿ.
ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಕುದಿ ಬರೋದಿಕ್ಕೆ ಸ್ಟಾರ್ಟ್ ಆಗಿದೆ, ಅಂದರೆ ಬಿಸಿ ಆಗೋದಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಇವಾಗ ನೋಡಿದರೆ ಥಿಕ್ನೆಸ್ ನೋಡಿ ಇಷ್ಟಿದೆ, ಇಷ್ಟು ಬೇಕು. ಇದಕ್ಕಿಂತ ದಪ್ಪ ಆದರೂ ತೊಂದರೆ ಇಲ್ಲ, ಅದು ನಿಮ್ಮ ಚಾಯ್ಸ್, ನಿಮ್ಗೆ ಯಾವ ರೀತಿ ತಿನ್ನೋದಿಕ್ಕೆ ಇಷ್ಟನೋ ಆ ರೀತಿ ಮಾಡ್ಬೋದು. ನೋಡಿ, ಇವಾಗ ಕುದಿ ಬರೋದಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ, ಕೈ ಆಡಿಸ್ತಾನೇ ಇರಿ. ಇವಾಗ ನೋಡಿ ಕರೆಕ್ಟಾಗಿ ಕುದಿ ಬರೋದಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ ಇದೆಯಲ್ವಾ, ಅದನ್ನು ಸೇರಿಸಬೇಕು. ಅಥವಾ ನೀವು ಪ್ಯೂರ್ ಆಗಿರುವ ಬೆಲ್ಲ ಉಪಯೋಗಿಸಿದ್ರೆ ನೇರವಾಗಿ ಇವಾಗಲೇ ಹಾಕೋಬಹುದು, ತೊಂದರೆ ಏನಿಲ್ಲ. ನಾನಿಲ್ಲಿ ಆ ಬೆಲ್ಲದ ನೀರಿದೆಯಲ್ವ ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆ ಬೆಲ್ಲದ ಪಾಕ ಮತ್ತು ನಮ್ಮ ಹಿಟ್ಟು ಇದೆಯಲ್ವ ಅದೆರಡು ಕೂಡ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಮಿಕ್ಸ್ ಆಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುತ್ತೆ. ಒಂದು ಆರೋಗ್ಯಕರವಾಗಿರುವಂಥ ಒಂದು ಡ್ರಿಂಕ್ ನಾನಿಲ್ಲಿ ಮಾಡ್ತಾ ಇರೋದು. ಅದ್ಭುತವಾಗಿರುವಂಥ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ಮಿಸ್ ಮಾಡಬೇಡಿ ನೀವು, ಫುಲ್ಲಾಗಿ ವಿಡಿಯೋ ನೋಡಿ, ನೀವು ಕೂಡ ಮನೆಯಲ್ಲಿ ಮಾಡಿ ಕುಡೀರಿ ಇದನ್ನು. ನೋಡಿ, ಈ ರೀತಿ ಮಿಕ್ಸ್ ಮಾಡುವ ಇದು ಕೂಡ ಚೆನ್ನಾಗಿ ಕುದಿಯೋದಿಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಇನ್ನು ನೋಡಿ ಕರೆಕ್ಟ್ ಆಗಿದೆ. ಇನ್ನು ಜಾಸ್ತಿ ಹೊತ್ತು ಕುದಿಸಬೇಕಾದ ಅವಶ್ಯಕತೆ ಇಲ್ಲ, ಅದೊಂದು ಸಲ ಮಿಕ್ಸ್ ಆಗಿ ಸ್ವಲ್ಪ ಕುದಿ ಬಂದರೆ ಸಾಕು. ನೋಡಿ, ನಾನು ಸ್ವಲ್ಪ ತುರಿದಿಟ್ಕೊಂಡಿರುವಂತಹ ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಅದರ ಜೊತೆ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಿಗೆ ನಾನಿಲ್ಲಿ ಹಾಕ್ತಾ ಇರೋದು ತೆಂಗಿನಕಾಯಿ ಹಾಲು. ಹಾಲಂದ್ರೆ ಒಳ್ಳೆ ದಪ್ಪ ಹಾಲು, ಅಂದರೆ ಫಸ್ಟಿಗೆ ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ತೆಗೆದಿಟ್ಟಿರುವಂಥ ಹಾಲಿದು ದಪ್ಪ ಹಾಲು, ಇದು ನಾವು ಲಾಸ್ಟಿಗೆ ಹಾಕೋಬೇಕು. ಇದು ಹಾಕ್ಬಿಟ್ಟು ಆಮೇಲೆ ಜಾಸ್ತಿ ಕುದಿಸ್ಬೇಕಾದ ಅವಶ್ಯಕತೆ ಏನಿಲ್ಲ. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಬೇಡಿ, ಅಷ್ಟೇ ಸಾಕು. ನೋಡಿ, ಈ ಸಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ರೆಡಿಯಾಗಿದೆ ಒಂದು ಉದ್ದಿನ ಬೇಳೆಯ GAnji ಅಥವಾ ಉದ್ದಿನ ಬೇಳೆಯ ಪಾನೀಯ ಅಂತಾನು ಹೇಳ್ಬೋದು. ನೋಡಿ, ಸೂಪರ್ ಆಗಿರುತ್ತೆ ಇದು. ಹೆಣ್ಮಕ್ಕಳಿಗೆ, ಹೆಂಗಸರಿ ಹೆಂಗಸರಿಗಂತೂ ತುಂಬಾನೇ ಒಳ್ಳೇದು. ಈ ಮೈಕೈ ನೋವು, ಸೊಂಟ ನೋವೆಲ್ಲ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ತುಂಬಾನೇ ಉಪಕಾರಿ. ಅದು ಕಣ್ ಅದು ಅಲ್ಲದೆ ಉದ್ದಿನ ಬೇಳೆ ನಿಮ್ಗೆ ಗೊತ್ತು ತುಂಬಾನೇ ಹೆಲ್ತ್ ಬೆನಿಫಿಟ್, ನಮಗೆ ತುಂಬಾನೇ ಹೆಲ್ತಿಗೆ ಆರೋಗ್ಯಕರವಾಗಿರುವಂಥ ಒಂದು ಬೇಳೆನೇ ಅದು. ಅದರಿಂದ ಮಾಡಿರುವಂಥದ್ದು ತುಂಬಾನೇ HEalthy ಆಗಿರುವಂಥದ್ದು, ಮಕ್ಕಳಿಗೆಲ್ಲ ಕೊಡ್ಬೋದು. ಇದು ಬ್ರೇಕ್ಫಾಸ್ಟ್ ಟೈಮಲ್ಲೂ ತಿನ್ಬೋ ಕುಡಿಬೋದು. ನಮಗೆ ಇಷ್ಟು ಕುಡಿದ್ಬಿಟ್ರೆ ಹೊಟ್ಟೆನೂ ತುಂಬಿಡುತ್ತೆ, HEalthy ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಚಾನಲು SUBSCRIBE ಮಾಡಿ, ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡಿ. Okay, thank you.